ಎಲ್ಲರೂ ಪಾಸ್.
ಅಮ್ಮ ಅಲ್ವಾ?
ಬಾಗ್ಲತ್ರ ಇದ್ದಾಳೆ.
ತಲೆಯೆಲ್ಲ ಕಟ್ಟುದಿಲ್ಲ ಎಂತದು? ಏನು ಹೇಳ್ಬೇಡ, ಜಗಳ ಮಾಡಬೇಡ, ಜಗಳ ಗಂಟಿ.
ನೀವು ಬೆತ್ತ ತರ್ಲಿಲ್ಲ.
ಅಣ್ಣ, ಬೆತ್ತ ತಂದಿರ್ ನಿನ್ಗೆ ಹೊಡಿತಿದ್ರು ಕಣಣ್ಣ.
ಸಾರಿ. ಮನೆಯಲ್ಲಿ ಒಲೆ ಇದೆ, ಮೀನು, ಕ್ಯಾಮರಾ ಎಲ್ಲವೂ ತಯಾರಿದೆ.
ಹಾಯ್ ಗಾಯ್ಸ್, ಹೇಗಿದ್ದೀರಾ ನೀವು? ನಾನು ಚೆನ್ನಾಗಿ ಮುದ್ದಾಗಿದ್ದೀನಿ.
ಬಿಗ್ ಬಾಸ್ ಮನೆಗೆ ಈಗಾಗಲೇ ಫ್ಯಾಮಿಲಿ ರೌಂಡ್ ಹಿನ್ನೆಲೆಯಲ್ಲಿ ಒಂದಷ್ಟು ಸ್ಪರ್ಧೆಗಳ ಮನೆಯವರು ಆಗಮಿಸಿದ್ದಾರೆ. ಅದರಲ್ಲೂ ಕೂಡ Rakshitha Shetty ಹಾಗೂ ಗಿಲ್ಲಿ ಅವರ ಮನೆಯವರು ಯಾವಾಗ ಬರ್ತಾರೆ ಅಂತ ಬಿಗ್ ಬಾಸ್ ವೀಕ್ಷಕರು ಕಾಯ್ತಾನೆ ಇದ್ರು. ಈಗಾಗಲೇ ಬಿಗ್ ಬಾಸ್ ಮನೆಗೆ Rakshitha Shetty ಅವರ ತಾಯಿ ಮುಂಬೈನಿಂದ ಆಗಮಿಸಿದ್ದಾರೆ. ಅವರ ತಾಯಿ ಬರ್ತಾ ಇದ್ದಂತೆ Rakshitha Shetty ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಕಳೆದ ಮೂರು ತಿಂಗಳಿಂದ ತಮ್ಮ ತಾಯಿಯ ಜೊತೆ ಅವರು ಮಾತನಾಡಿರ್ಲಿಲ್ಲ, ಮನೆಯವರ ಜೊತೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ. ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಒಂದಷ್ಟು ಸ್ಪರ್ಧಿಗಳಿಗೆ ಮನೆಯವರ ಲೆಟರ್ ಓದುವಂತ ಅವಕಾಶ ಆದ್ರೂ ಸಿಕ್ಕಿತ್ತು. ಆದ್ರೆ Rakshitha Shetty ಆ ಚಾನ್ಸ್ ಅನ್ನ ಕೂಡ ಮಿಸ್ ಮಾಡ್ಕೊಂಡಿದ್ರು. ಹಾಗಾಗಿ ಅವರು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ರು. ತಾಯಿ ಬರ್ತಾ ಇದ್ದಂತೆ ಅವರಿಗೆ ಹೊಸ ಹುರುಪು ಬಂದಿದೆ. ಇನ್ನು ಬಿಗ್ ಬಾಸ್ ಮನೆಗೆ ರಕ್ಷಿತಾ ತಾಯಿ ಎಂಟ್ರಿ ಕೊಡ್ತಾ ಇದ್ದಂತೆ ಮಗಳಿಗೆ ಸಾಕಷ್ಟು ಬುದ್ಧಿ ಮಾತನ್ನ ಹೇಳಿದ್ದಾರೆ. ಮಗಳ ಮೇಲೆಯೇ ಬೇಸರವನ್ನ ಹೊರಹಾಕಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ, ಆ ಸರಿಯಾಗಿ ಡ್ರೆಸ್ ಮಾಡ್ಕೊಳ್ಳೋದಿಲ್ಲ ನೀನು, ನಾನು ಸಾಕಷ್ಟು ಬಟ್ಟೆಗಳನ್ನ ನಿಂಗೆ ಕಳಿಸ್ತಾನೆ ಇದ್ದೀನ, ಆದ್ರೆ ನೀನು ಆ ಬಟ್ಟೆಗಳನ್ನ ಹಾಕೊಳ್ತಾ ಇಲ್ಲ, ಇದು ನನ್ಗೆ ಬೇಜಾರಾಗತ್ತೆ ಅಂತ ರಕ್ಷಿತಾ ಮೇಲೆ ಬೇಸರವನ್ನ ಹೊರಹಾಕಿದ್ದಾರೆ. ಹಾಗೇನೆ ನೀನು ಪ್ರತಿದಿನ ಕೂದ್ಲನ್ನ ಹಾಗೇನೆ ಬಿಟ್ಟಿರ್ತೀಯ, ಅದನ್ನ ಟೈ ಮಾಡೋದಿಲ್ಲ, ಇದು ಚೆನ್ನಾಗ್ ಕಾಣಲ್ಲ, ಇದು ಒಳ್ಳೇದಲ್ಲ ಅಂತ ಕೂಡ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಅವರೇ Rakshitha Shetty ಅವರಿಗೆ ಜುಟ್ಟು ಕೂಡ ಹಾಕಿದ್ದಾರೆ. ಇನ್ನು ಆ Rakshitha Shetty ಮನೆಯಲ್ಲೇ ಒಂದು ಸುವರ್ಣ ಅವಕಾಶವನ್ನ ಪಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಅವರಿಗೆ ಬ್ಲಾಗಿಂಗ್ ಮಾಡೋದಕ್ಕೆ ಬಿಗ್ ಬಾಸ್ ಅವಕಾಶವನ್ನ ಕೊಡ್ತಾರೆ. ಹಾಗೇನೆ ಮೀನು ರವಾ ಫ್ರೈ ಹಾಗೇನೆ ತವಾ ಫ್ರೈ ಮಾಡುವಂತ ಅವಕಾಶ ಕೂಡ ಸಿಗತ್ತೆ. ಅದನ್ನೇ ಬ್ಲಾಗಿಂಗ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ನೋಡಿದಂತಹ ರಕ್ಷಿತಾ ಅವರಿಗಿಂತ ವಿಭಿನ್ನವಾದಂತಹ ರಕ್ಷಿತಾ ಇವತ್ತು ಕಂಡು ಬಂದ್ರು. ತಾಯಿ ಬರ್ತಾ ಇದ್ದಂತೆ ಹೊಸ ಜೋಶ್ ಇತ್ತು. ಹೇಗೆ ಅವರು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇದ್ರು, ಅದೇ ರೀತಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ Rakshitha Shetty ಕಾಣಿಸ್ಕೊಂಡ್ರು. ಅದರಲ್ಲೂ ಕೂಡ ತಾಯಿ ಬಹುತೇಕ ಅವರ ಡ್ರೆಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಜೊತೆ ಮಾತನಾಡಿದ್ರು. ನಿನಗೆ ಅಷ್ಟೆಲ್ಲ ಡ್ರೆಸ್ ಕಳಿಸ್ತೀವಿ, ನೀನ್ ನೋಡಿದ್ರೆ ಆ ರೀತಿ ಪ್ಯಾಂಟ್ಗಳನ್ನ ಹಾಕ್ತೀಯಾ, ಅಷ್ಟೊಳ್ಳೆ ಪ್ಯಾಂಟ್ಗಳನ್ನ ಕಳ್ಸಿದ್ದೀನಿ, ಅಷ್ಟೊಳ್ಳೆ ಡ್ರೆಸ್ ಅನ್ನ ಕಳ್ಸಿದ್ದೀನಿ ಅಂತ ಹೇಳ್ತಾ ಇದ್ರೆ ರಕ್ಷಿತಾ ನಂಗೆ ಅದೆಲ್ಲವೂ ಕೂಡ ಕಂಫರ್ಟ್ ಇಲ್ಲ, ಅದೆಲ್ಲ ಚುಚ್ಚುದಂಗ ಆಗತ್ತೆ, ನಂಗೆ ತುರಿಕೆ ಆಗತ್ತೆ, ಹಾಗಾಗಿ ನಾನು ಅದನ್ನ ಹಾಕಲ್ಲ ಅಂತ ಸಣ್ಣ ಮಗುವಿನ ಹಾಗೆ ತಾಯಿ ಜೊತೆ ಹಠ ಮಾಡ್ತಾರೆ. ದಯವಿಟ್ಟು ಹಾಗೆ ಮಾಡ್ಬೇಡ ಅಂತ ಹೇಳ್ತಾರೆ. ಜೊತೆಗೆ ಪ್ರಾಮಿಸ್ ಕೂಡ ತೆಗೆದುಕೊಳ್ತಾರೆ, ನೀನು ಇನ್ಮೇಲೆ ಸರಿಯಾಗಿ ಕೂದ್ಲು ಕಟ್ಕೊಳ್ತೀನಿ, ಡ್ರೆಸ್ ಮಾಡ್ತೀನಿ ಅಂತ ನನಗೆ ಭಾಷೆ ಕೊಡು ಅಂತ. ಅಷ್ಟರ ಮಟ್ಟಿಗೆ ಅವ್ರು ಬೇಜಾರಾಗ್ತಾರೆ. ಯಾಕಂದ್ರೆ ಹೊರಗಡೆ ನೋಡುವಾಗ ಚೆನ್ನಾಗಿ ಕಾಣೋದಿಲ್ಲ, ಇದೊಂದು ರಿಯಾಲಿಟಿ ಶೋ, ಅಷ್ಟು ಜನ ನೋಡ್ತಾ ಇರ್ತಾರೆ, ನೀನು ಆ ರೀತಿ ಇರಬಾರ್ದು ಅಂತ ಮಗಳಿಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ಇನ್ನು ರಕ್ಷಿತಾ ಅವರ ತಾಯಿಯ ಜೊತೆ ಅಶ್ವಿನಿ ಗೌಡ ಕೂಡ ಮಾತಾಡ್ತಾರೆ. ಆಕೆ ಮನೆಯಲ್ಲೂ ಕೂಡ ಇದೇ ರೀತಿ ಮಾತಾಡ್ತಾ ಇರ್ತಾಳ, ಈಗ ನಿಮ್ಮ ತಲೆನೋವು ಕಮ್ಮಿ ಆಗಿದೆ, ಯಾಕಂದ್ರೆ ಆಕೆ ಅಷ್ಟು ಮಾತಾಡ್ತಾ ಇರುವಾಗ ನಿಮ್ಗೆ ಇರಿಟೇಟ್ ಆಗ್ತಾ ಇದ್ದಿರ್ಬೋದು ಅಂತ. ಇಲ್ಲ, ಆಕೆ ಅದೇ ರೀತಿ ಮಾತಾಡೋದು, ಆಕೆ ಮನೆಯಲ್ಲೂ ಕೂಡ ಅದೇ ರೀತಿ ಇರ್ತಾಳೆ.
ಯಾವುದೇ ರೀತಿಯಾದಂಥ ಮುಚ್ಚುಮರೆ ಇಲ್ಲ. ಏನಾದ್ರೂ ಹೇಳ್ಬೇಕಾದ್ರೆ ಅವಳು ಡೈರೆಕ್ಟ್ ಆಗಿ ಹೇಳ್ತಾಳೆ. ಅದು ಕೆಲವೊಮ್ಮೆ ಬೇರೆಯವರಿಗೆ ಬೇಜಾರಾಗತ್ತೆ. ಹಾಗಂತ ಆಕೆ ಮನಸ್ಸಲ್ಲಿ ಯಾವ್ದನ್ನ ಕೂಡ ಇಟ್ಕೊಳ್ಳೋದಿಲ್ಲ. ಒಂದು ವೇಳೆ ಅವಳಿಂದ ಯಾರಿಗಾದ್ರೂ ಬೇಜಾರಾದ್ರೂ ಕೂಡ ಮತ್ತೆ ಅವಳು ಕ್ಷಮೆ ಕೇಳ್ತಾಳೆ. ಅವಳಿಗೆ ಅರ್ಥ ಆಗತ್ತೆ ಅವರಿಗೆ ನೋವಾಗಿದೆ ಅಂತ. ಹಾಗಾಗಿ ಆಕೆ ಏನೇ ಇದ್ರೂ ಅದನ್ನ ಡೈರೆಕ್ಟ್ ಆಗಿ ಹೇಳ್ತಾಳೆ. ಮನೆಯಲ್ಲೂ ಕೂಡ ತುಂಬಾ ಜಗಳ ಮಾಡ್ತಾಳೆ. ಇಲ್ಲಿ ಯಾವ ರೀತಿ ಇದ್ದಾಳೋ ಅದೇ ರೀತಿ ಮನೆಯಲ್ಲೂ ಕೂಡ ಇರ್ತಾಳೆ. ಆಕೆ ಯಾವುದೇ ರೀತಿಯಲ್ಲೂ ಕೂಡ ನಮ್ಗೆ ಚೇಂಜ್ ಆಗಿದ್ದಾಳೆ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಒಂದ್ ರೀತಿ ಇದ್ದಾಳೆ, ಇಲ್ಲಿ ಒಂದ್ ರೀತಿ, ಮನೆಯಲ್ಲಿ ಒಂದ್ ರೀತಿ ಅನ್ನೋ ಫೀಲಿಂಗ್ಸ್ ಏನೂ ನಮ್ಗಿಲ್ಲ. ಸೇಮ್ ಅಲ್ಲಿ ಹೇಗಿದ್ದಾಳೋ ಅದೇ ರೀತಿ ಆಡ್ತಾ ಇದ್ದಾಳೆ ಇಲ್ಲೂ ಕೂಡ ಅಂತ ಅವರ ತಾಯಿ ಹೇಳಿದ್ದಾರೆ. ಜೊತೆಗೆ ರಕ್ಷಿತಾ ಅವರಿಗೂ ಕೂಡ ಸಾಕಷ್ಟು ಬುದ್ಧಿ ಮಾತನ್ನ ಹೇಳಿದ್ದಾರೆ. ಕೋಪ ಮಾಡ್ಕೋಬೇಡ, ಕಂಟ್ರೋಲ್ ಮಾಡು, ಕೂಡಲೇ ನೀನ್ ಏನನ್ನೂ ಕೂಡ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬೇಡ, ಏನಾದ್ರೂ ಇದ್ರೂ ಕೂಡ ಯೋಚನೆ ಮಾಡಿ ಮಾತಾಡು, ಹೀಗೆ ಸಾಕಷ್ಟು ಸಜೆಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸಾಕಷ್ಟು ವೀಕ್ಷಕರು ಕಾಯ್ತಾ ಇದ್ದಿದ್ದೆ ರಕ್ಷಿತಾ ಅವರ ಮನೆಯವರು ಯಾವಾಗ ಬರ್ತಾರೆ ಅಂತ. ಸದ್ಯಕ್ಕೆ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಲೈವ್ ನೋಡಿದವರಿಗೆ ಯಾವ ರೀತಿ ಎಲ್ಲ ಅಲ್ಲಿ ಆಯಿತು ಬೆಳವಣಿಗೆಗಳು ಅನ್ನೋದು ಗೊತ್ತಾಗತ್ತೆ. ಇವತ್ತಿನ ಎಪಿಸೋಡ್ ಅಂತೂ ಸಿಕ್ಕಾಪಟ್ಟೆ ಮಜಾ ಆಗಿರತ್ತೆ. ಯಾಕಂದ್ರೆ Rakshitha Shetty ಅವರ ತಾಯಿಯ ಸಂಭಾಷಣೆ, ಅವರ ಸಂಭಾಷಣೆ ಎಲ್ಲವೂ ಕೂಡ ತುಂಬಾನೇ ಮಜವಾಗಿತ್ತು. ಸೊ ಇವತ್ತಿನ ಎಪಿಸೋಡ್ ಬಿಗ್ ಬಾಸ್ ವೀಕ್ಷಕರಿಗೆ ಒಂದಷ್ಟು ಮನೋರಂಜನೆ ಕೊಡೋದಂತೂ ಪಕ್ಕ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.